ನಗರದ ವಿವಿಧ ಬಡಾವಣೆಗಳ ಸಹಿತ ಒಟ್ಟು ಎಪ್ಪತ್ತೈದು ತಡೆಗೋಡೆಗಳ ನಿರ್ಮಾಣಕ್ಕೆ ಅಂಗೀಕಾರ ನೀಡಲಾಗಿದೆ. ಇದಕ್ಕೆ ಹದಿಮೂರು ಕೋಟಿ ರೂಪಾಯಿ ಅನುದಾನ ಬೇಕಿದ್ದು, ಈ ಕುರಿತು ನಗರಸಭೆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ನಗರಸಭೆಯ ಆಡಳಿತಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ವೆಂಕಟರಾಜ ತಿಳಿಸಿದ್ದಾರೆ. ಮಡಿಕೇರಿ ನಗರಸಭೆ ಕೆಲವು ದಿನಗಳ ಹಿಂದೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಉಳಿತಾಯ ಬಜೆಟ್ ಮಂಡಿಸಿದ್ದು, ಈ ಕುರಿತು ಬಜೆಟ್ ಮೇಲಿನ ಚರ್ಚೆಯಲ್ಲಿ ಪಾಲ್ಗೊಂಡು ಜಿಲ್ಲಾಧಿಕಾರಿಗಳು ಮಾಹಿತಿಯನ್ನು ನೀಡಿದರು. ಸಭೆಯ ಪ್ರಾರಂಭದಲ್ಲಿ ಮಾತನಾಡಿದ ನಗರಸಭೆ ಸದಸ್ಯ ಮನ್ಸೂರ್, ನಗರದ ವಿವಿಧ ಕಡೆಗಳಲ್ಲಿ ತಡೆಗೋಡೆಗಳ ನಿರ್ಮಾಣಕ್ಕೆ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನ ಮೀಸಲಿಡಬೇಕು ಎಂದು ಜಿಲ್ಲಾಧಿಕಾರಿಗಳನ್ನು ಕೋರಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ನಗರಸಭೆ ಆಡಳಿತಾಧಿಕಾರಿ ವೆಂಕಟರಾಜ, ಈಗಾಗಲೇ ಎಪ್ಪತ್ತೈದು ಕಡೆಗಳಲ್ಲಿ ತಡೆಗೋಡೆ ನಿರ್ಮಾಣಕ್ಕೆ ಅನುಮೋದನೆ ನೀಡಲಾಗಿದೆ. ಇದಕ್ಕೆ ಎನ್ಡಿಆರ್ಎಫ್ ನಿಧಿಯಿಂದ ಅನುದಾನ ಲಭಿಸಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಪತ್ರ ವ್ಯವಹಾರದ ಮೂಲಕ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಸಭೆಗೆ ಮಾಹಿತಿಯನ್ನು ನೀಡಿದರು. ನಗರಕ್ಕೆ ನೀರು ಪೂರೈಸುವ ಮುಖ್ಯ ಪೈಪ್ಲೈನ್ ಒಡೆದು ಹೋಗಿದ್ದು, ಕಾಮಗಾರಿಯ ಟೆಂಡರ್ ಪಡ್ಕೊಂಡವರು ಕಾಮಗಾರಿ ಆರಂಭಿಸಲು ವಿಳಂಬ ಮಾಡ್ತಾ ಇದ್ದಾರೆ. ತಕ್ಷಣವೇ ಕಾಮಗಾರಿ ಆರಂಭಿಸಲು ಸೂಚಿಸಬೇಕು. ಇಲ್ಲವಾದಲ್ಲಿ ನಗರದ ಜನತೆಗೆ ನೀರಿನ ಸಮಸ್ಯೆ ಎದುರಾಗಲಿದೆ. ಗುತ್ತಿಗೆ ಪಡೆದವರನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಅಂತ ಸಭೆಯ ಗಮನ ಸೆಳೆದರು. ಇದಕ್ಕೆ ಪ್ರತಿಕ್ರಿಯಿಸಿದ ಪೌರಾಯುಕ್ತ ರಮೇಶ್, ಕಾಮಗಾರಿ ಪ್ರಾರಂಭಿಸಲು ಈಗಾಗಲೇ ಸೂಚನೆ ನೀಡಲಾಗಿದೆ ಎಂದರು. ಸದಸ್ಯ ಅಮೀನ್ ಮೊಹಿಸಿನ್ ವಿವಿಧ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದರು.
ನೋಡ್ಬೇಕಿತ್ತಲ್ಲ ಸರ್, ಈಗ ಅದು ಗೊತ್ತಾಗೋದು. ನೀವು ಯಾಕೆ ಎಸ್ಟಿಮೇಷನ್ ಮಾಡುವಾಗ ಅದು ನಿಮಗೆ ಗೊತ್ತಾಗಿಲ್ಲ?
ಅಲ್ಲ, ಅಲ್ಲಿ ಏನಾಗಿದೆ ಅಂತಂದ್ರೆ ಇನ್ನೂರು ಮೀಟರ್ ವ್ಯಾಪ್ತಿಯೊಳಗಡೆ ಪ್ರೊಟೆಕ್ಟೆಡ್ ಏರಿಯಾ ಬರುತ್ತೆ. ಆ, ನಮ್ದು ಆ ಕಡೆ ಪೋರ್ಷನ್ ರೂಮ್ಗಳ ಮೇಲೆ ಬಂದಿರೋ ಸ್ಲೋಪ್ ಪೋರ್ಷನ್ ಏನಿದೆ, ಕೇವಲ ಆರು ಡಿಗ್ರಿ ಇದೆ. ನಮಗೆ ಸ್ಲೋಪ್ ಕೊಡ್ಬೇಕಾಗುತ್ತೆ. ಮೂವತ್ತರಿಂದ ಮೂವತ್ತೈದು ಡಿಗ್ರಿ ನಾವು ಸ್ಲೋಪ್ ಕೊಡ್ಬೇಕಂದ್ರೆ
ಅದು ರೌಂಡ್ ಸ್ಲೋಪೇ ಮಾಡಿದ್ದಾರೆ.
ಡಿಫ್ರೆನ್ಸ್ ಬರ್ತದೆ. ಈಗ ಅದೇನು ಟೈಲ್ಸ್ ಇದೆ, ಟೈಲ್ಸ್ನ ಇದು ಮಾಡ್ತೀವಿ. ಕೆಳಗಡೆ ಏನು ಇದಿದೆ, ಅದನ್ನು ಚೇಂಜ್ ಮಾಡ್ತೀವಿ. ಮೇಲೆ ಪಫ್ ಶೀಟ್ ಒಂದು ಹಾಕ್ತೀವಿ. ಯಾಕೆಂದರೆ ಸ್ಲೋಪ್ ತುಂಬ ಕಡಿಮೆ ಸರ್. ಈಗ ಟೈಲ್ಸ್
ಮೂವತ್ತಡಿ ಎತ್ತರಕ್ಕೆ ನಿರ್ಮಾಣ ಮಾಡುವ ಅವಶ್ಯಕತೆ ಇರುತ್ತದೆ. ಈ ಕಟ್ಟಡ ಪುರಾತತ್ವ ಇಲಾಖೆ ಕೋಟೆ ಕ- ಕಟ್ಟಡದ ಇನ್ನೂರು ಮೀಟರ್ ವ್ಯಾಪ್ತಿಯೊಳಗೆ ಬರುವುದರಿಂದ ಕಟ್ಟಡ
ವ್ಯಾಲ್ಯೂ ಬರುವವರೆಗೆ ಲಾಸ್ಟ್ ಇಯರ್ದು ಹೆಂಗ್ ಗೈಡೆನ್ಸ್ ಅದೇ ಮುಂದುವರಿಸಿ ಹೋಗುತ್ತೆ.
ಅದ್ರ ಮೇಲೆ Yes, sir.
ಹೊಸ ಗೈಡೆನ್ಸ್ ಬಂದ ಮೇಲೆ three percent of that value.
ಅದೇ ಹೇಳ್ತೇವೆ ಸರ್.
So three percent ಯಥಾವತ್ ಇರ್ತದೆ.
ಕರೆಕ್ಟ್.
ತ್ರೀ ಪರ್ಸೆಂಟ್ ಅಥವಾ ಯಾವ ಪರ್ಸೆಂಟ್ ತೀರ್ಮಾನ ತಗೊಂತೀರಾ,
ಅಲ್ಲ, ನಾನು ಅದೇ
ಅದೇ ಅದೇ
ಅದರಲ್ಲಿ ವ್ಯಾಲ್ಯೂ ಚೇಂಜ್ ಆಗುತ್ತೆ ಅಂದ್ರೆ ಅದು ಅನುಗುಣವಾಗಿ ಅವರು
ಜನರು ಏನ್ ಮಾಡ್ಬೇಕು ಅಂದ್ರೆ ಈಗ ಅದು benefit five percent ಎಲ್ಲರಿಗೂ ಸಿಗ್ತದೆ.
five percent discount ಇದೆಯಲ್ಲ ಸರ್.
ಈಗ ಏನ್ ಮಾಡಿದ್ರೆ, ಮೊದಲು ಫಿಫ್ಟೀನ್ ಪರ್ಸೆಂಟ್ ಇದ್ದದನ್ನ ಈಗ ಫೈವ್ ಪರ್ಸೆಂಟ್ ಅಂದ್ರೆ ಮೊದಲು ಮಿನಿಮಮ್ ಇದ್ದದನ್ನ ಈಗ ಮ್ಯಾಕ್ಸಿಮಮ್ ಮಾಡಿದ್ದಾರೆ. ಹಾಗಾಗಿ ಎವ್ರಿ ಇಯರ್ ಅಂದ್ರೆ ಮೊದಲಿಗಿಂತ ಟ್ಯಾಕ್ಸ್ ಕಡಿಮೆನೇ ಬರುತ್ತೆ. ಮೊದಲು ಫಿಫ್ಟೀನ್ ಟು ತರ್ಟಿ ಪರ್ಸೆಂಟ್ ಇತ್ತಲ್ವಾ?
ಫೈವ್ ಪರ್ಸೆಂಟ್ ತ್ರೀ ಪರ್ಸೆಂಟ್ ಅದರ ಹಳೆ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಮಾಡಿ ಮೂರು ತಿಂಗಳು ಬಿಟ್ಟು ಏನು ಬರ್ತದೆ, ಆಗ ಆ ಗೈಡೆನ್ಸ್
ಆಗ ಮಾಡಿದ್ರೆ ಈ ತೆರಿಗೆದಾರರಿಗೆ ಇದಾಗುತ್ತಲ್ಲ, ಕಮ್ಮಿ ಆಗುತ್ತೆ, ಅವರಿಗೆ ಜಾಸ್ತಿ ಆಗುತ್ತೆ.
ಆ ಕಡೆ
ಅಲ್ಲ, ಮತ್ತೇನ್ ಮಾಡ್ತೀರಿ ಈಗ?
ಈಗ ಅದಕ್ಕೆ ಈಗ
ಗೈಡೆನ್ಸ್ ವ್ಯಾಲ್ಯೂ ಗೊತ್ತಿಲ್ಲದಿರುವಾಗ ಹೇಗೆ ಹಾಕೊಡ್ತೀರಿ?
ಲಾಸ್ಟ್ ಇಯರ್ದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ.
ಕಡ್ಡಾಯವಾಗಿ ಮಾಡಬೇಕು, ಇಲ್ಲಾಂದ್ರೆ ಅನುದಾನ ಸರ್ಕಾರ ಬಿಡುಗಡೆ ಮಾಡೋದಿಲ್ಲ.
ಪ್ರಾಕ್ಟಿಕಲ್ ಆಗಿ ಆದ ಕಾರಣ ಮಿನಿಮಮ್ ಏನಿದೆ, ಮಿನಿಮಮ್ಮೇ ಮಿನಿಮಮ್ಮೇ ನಾವು
ಅದೇ ಮಾಡಿ ಸರ್, ಜಾಸ್ತಿ ಹಾಕೋದು ಬೇಡ.
ಮಾಡೋದನ್ನ ಈ ಫಸ್ಟ್ ಮೂರು ತಿಂಗಳು ಏನು ಗೈಡೆನ್ಸ್ ವ್ಯಾಲ್ಯೂ ಎನ್ಹಾನ್ಸ್ ಆಗುವವರೆಗೂ ನಮ್ದು ಬೇಸ್ ಈ ಹಿಂದೆ ಏನಿದೆ ಅದೇ ಬೇಸ್ ಮೇಲೆ ಕಟ್ಸ್ಕೋಬೇಕು.
ಜಾಸ್ತಿ ಹೊರೆ ಬೇಡ.
ಇಲ್ಲ ಸರ್, ಆ ಥರ ಆಗೋದಿಲ್ಲ.
ಅದು ಎಲ್ಲ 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 ಇಡೀ ಮಡಿಕೇರಿ ನಮ್ಮ town only only town limits, ಜಿಲ್ಲೆಗೆ ಇಲ್ಲ, ಓನ್ಲಿ ಟೌನ್ ಲಿಮಿಟ್ಸ್. ಮತ್ತೆ ಈಗ ನಮ್ಮ ರಾಜಕಾಲುವೆ ಇದೆ ಅಲ್ಲ, ಅದನ್ನು ಕಾಂಕ್ರಿಟೈಸೇಷನ್ ಮಾಡಬೇಕು ಫುಲ್. ಈಗ ಅದು ನಮ್ಮ ಮಾಹಿತಿ ಪ್ರಕಾರ ಆರು ಕಿಲೋಮೀಟರ್ವರೆಗೆ ಇದೆ ಅದು ರಾಜಕಾಲುವೆ. ಅಲ್ಲಿ ಒಂದೂವರೆ ಕಿಲೋಮೀಟರ್ ಸರಾಸರಿ ಸ್ವಲ್ಪ ಕಾಂಕ್ರಿಟೈಸೇಷನ್ ಇದೆ, ಪಾರ್ಟ್ಸ್ ಪಾರ್ಟ್ಸ್. ಮಿಕ್ಕಿದ್ದು ಆಗಿಲ್ಲ, ಕಾಂಕ್ರಿಟೈಸೇಷನ್ ಆಗಬೇಕು. ಅದರ್ವೈಸ್
ಟೋಟಲ್ ಸರ್ ಸಾವಿರದ ಇನ್ನೂರ ಐವತ್ತಾರು ಲೈಟ್ಸ್.
ಸಾವಿರ ಇನ್ನೂರ
ಇನ್ನೂರ ಐವತ್ತಾರು ಎಲ್ ಇ ಡಿ ಲೈಟ್ಸ್ಗಳು.
L E lights.
L E D ಲೈಟ್ಸ್ಗಳು plus total ಬಂದ್ಬಿಟ್ಟು ಮೂರು ಸಾವಿರದ ಇನ್ನೂರು ಚಿಲ್ಲರೆ ಬರ್ತದೆ ಸರ್ ಟೋಟಲ್ ಮಡಿಕೇರಿ.
ಯಾವಾಗ ಬರ್ತದೆ?
ಅದೀಗ ಟೆಂಡರ್ ಸ್ಟೇಜಲ್ಲಿ ಇದೆ ಸರ್.
ಟೆಂಡರ್ ನಾವೇ ಕಟ್ಟಬೇಕು ಅಥವಾ ಅಲ್ಲಿ?
ಸ್ಟ್ರೀಟ್ ಲೈಟ್ ಜೊತೆಯಲ್ಲಿ ಆ ವಾರ್ಡ್ಗೊಂದು ಹೈ ಮಾಸ್ಟ್.
ಒಂದು ಹೈ ಮಾಸ್ಟ್ ಟೆಕ್ನಿಕ್ ಮೂವತ್ತು ಲಕ್ಷ ಬರ್ತದೆ.
ಅವರೇ ವರ್ಕರ್ ಕೊಟ್ಟಾಗಿದೆಯಾ? ಇದರ ಮಾಹಿತಿ ಬೇಕಾಯ್ತದೆ. ದಯವಿಟ್ಟು ಆದಷ್ಟು ಬೇಗ ಈ ನೀರಿನ ಸಮಸ್ಯೆಯನ್ನು ಬಗೆಹರಿ
ಫಸ್ಟ್ ಇದು ಸ್ಟ್ರೀಟ್ ಲೈಟ್ಸ್ ಮುಟ್ಟೋಣ.
ಬಗೆಹರಿಸಬೇಕು ಅಂತ ಕೇಳಲ್ಲ ಅವ್ರು ಮಾತಾಡಿದ್ದಕ್ಕೆ.
ಇನ್ನುಳಿದಂತೆ ನಗರಸಭೆಯ ಕಟ್ಟಡ ಮಳಿಗೆ ಹರಾಜು, ಬಾಡಿಗೆ ಪಾವತಿಸಿದ ಜಾಹೀರಾತು ಫಲಕಗಳ ತೆರವು, ಕುರಿ ಕೋಳಿ ಮೀನು ಮಾರುಕಟ್ಟೆಗಳ ಹರಾಜು ಪ್ರಕ್ರಿಯೆ, ಆಸ್ತಿ ತೆರಿಗೆ ವಿಧಿಸುವುದು, ಬೀದಿ ದೀಪಗಳ ಅಳವಡಿಕೆ, ಅಮೃತ್ ಟು ಯೋಜನೆ, ಒಳಚರಂಡಿ ಕಾಮಗಾರಿ ವಿಳಂಬ, ಸದಸ್ಯರ ಅಧ್ಯಯನ ಪ್ರವಾಸ ಮತ್ತಿತರ ವಿಚಾರಗಳ ಕುರಿತು ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು.
ರೇಟ್ಸ್ ಪ್ರಕಾರ ವ್ಯಾಲ್ಯೂಯೇಷನ್ ಇರ್ತದೆ, ಅದಕ್ಕೆ ಒಂದು ಪರ್ಸೆಂಟೇಜ್ ಇರ್ತದೆ, like five percent, eight percent, ten percent. So ಅದು ಅನುಗುಣವಾಗಿ ಬರ್ತದೆ. ಫಾರ್ ಎಕ್ಸಾಂಪಲ್, ಅದು ಪ್ರಾಪರ್ಟಿ ಇದು ಬಾಡಿಗೆ ಇರ್ತದೆ ಸೇ ಒಂದು ಲಕ್ಷ. ಸೊ ಅಟ್ಲೀಸ್ಟ್ ಅದರಲ್ಲಿ ಒಂದು ಆ, ಒಂದು ಪಾರ್ಟ್ ಆಫ್ it ಬರಬೇಕು. ಬೈ ಚಾನ್ಸ್ ಅದು ಕಡಿಮೆ ಬಂದಿದೆ ಅಂದರೆ ಇಪ್ಪತ್ತೈದು ಸಾವಿರ ಬಂದಿದೆ, ಅದು ಕೂಡ ಒಂದು ಪ್ರಪೋರ್ಷನಲ್ ಇರಬೇಕು, ಅನುಗುಣವಾಗಿ ಇರಬೇಕು. ಸೊ ಅದು ಒಂದು ಸೈಂಟಿಫಿಕ್ ಸ್ಟಡಿ ಮಾಡಿ ನೀವು ಅದು ಪ್ರಸ್ತುತ ಮಾಡಬೇಕು.
ಸರ್, ಮುಖ್ಯವಾಗಿ ಸರ್ ಲೈಟ್ ಕೊಟ್ಟರೆ ಸರ್ ಎಲ್ಲಿ ಸಾಕು ಸರ್ ಇದು? ಯಾಕಂದ್ರೆ ಜನರಿಗೆ ಬಹಳ ಇದು ಇದು, ಆ, ಅನ್ಯಾಯ ಆಗ್ತಾ ಇದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಒಂದು ಇಪ್ಪತ್ತೈದು ಸ್ಟ್ರೀಟ್ ಲೈಟ್ ಆದ್ರೂ ನನಗೆ ಕೊಡಿಸುವಂತ ವ್ಯವಸ್ಥೆ ಆಗ್ಬೇಕು ಸರ್. ಯಾಕಂದ್ರೆ ದಯಮಾಡಿ ಮುಂದಿನ ದಿನಗಳಲ್ಲಿ ನಮಗೆ ಸರ್, ಒಂದು ವಾರ್ಡಿಗೆ ಒಂದು ಇಪ್ಪತ್ತೈದು ಸ್ಟ್ರೀಟ್ ಲೈಟ್ ಕೊಡುವಾಗ ಎಲ್ಲ ಇಟ್ಕೊಳ್ಳೋದು ಮಾಡ್ಬೇಕು ಸರ್. ಅವನು ಟೆಂಡರ್ ಹಾಕಿದರೆ ವರ್ಕರ್ ತಗೊಳ್ತಾ ಇಲ್ಲ. ಯಾಕೆಂದ್ರೆ ಕೆಲಸ ಬೇಗ ಶುರು ಮಾಡಬೇಕು ಅಂತೇಳಿ ಸರ್. ನಮ್ಮ ವಿಭಾಗದಲ್ಲಿ ಮಹೇಶ್ ಅವರ ವಿಭಾಗದಲ್ಲಿ ಸರ್, ಬೆಳಿಗ್ಗೆ ಆರು ಗಂಟೆಗೆ ನಾನು ಪೌರಾಯುಕ್ತರನ್ನು ಹಿಡ್ಕೊಂಡು ಇಡೀ ವಾರ್ಡ್ಗೆ ಹೋಗಿದ್ದೀನಿ ಸರ್. ಇದೆ ಸರ್, ನಮ್ಮ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ಅವನ ಅವನ ಅವನಿಗೆ ಬ್ಲ್ಯಾಕ್ ಲಿಸ್ಟಿಗೆ ಹಾಕಬೇಕು. ಏನಾದರೂ ಒಂದು ಅವನ ಮೇಲೆ ಶಿಸ್ತು ಕ್ರಮ ತಗೋಬೇಕು ಸರ್. ಯಾಕೆಂದರೆ ಎಂಟು ತಿಂಗಳಾಯ್ತು ಸರ್, ಅವನು ಟೆಂಡರ್ ತಗೊಂಡಿದ್ದಾನೆ ಸರ್, ವರ್ಕರ್ ತಗೊಳಕಿಲ್ಲ. ವರ್ಕರ್ ಯಾಕೆ ತಗೊಳಕಿಲ್ಲ ಅಂತ ಹೇಳಿದ್ರೆ ಕೆಲಸ ಶುರು ಮಾಡ್ಬೇಕಲ್ಲ ಸರ್. ಇಡೀ ಮಡಿಕೇರಿಗೆ ಸಮಸ್ಯೆ ಆಗ್ತಾ ಇದೆ ಸರ್. ಪೈಪು ಕಟ್ಟಾಗಿ ರೋಡಲ್ಲಿ ಬಿದ್ದಿದೆ, ದೊಡ್ಡ ಪೈಪ್. ದಯವಿಟ್ಟು ಅವರು
ಅರುಣ್ ಶೆಟ್ಟಿ ಅವರಿಗೆ ವರ್ಕೌಟ್.
ದಯವಿಟ್ಟು ಅದಕ್ಕೊಂದು ವ್ಯವಸ್ಥೆ ಆಗಬೇಕು. ಈಗ ಅರುಣ್ ಶೆಟ್ಟಿ ಅವರು ಯಾರು ಟೆಂಡರ್ ಕರೆದಿದ್ದಾರೆ? ಅವರು ಟೆಂಡರ್ ಕರೆದು ಎಷ್ಟು ಸಮಯ ಆಗಿದೆ? ಅವರು ವರ್ಕ್ ಆರ್ಡರ್ ಕೊಡೋಕೆ ಆ, ನ- ಇಲ್ಲಿ ನಗರಸಭೆಯಿಂದ
ಜೊತೆಯಲ್ಲಿ ಆ ವಾರ್ಡ್ಗೊಂದು ಹೈ ಮಾಸ್ಕ್
ಒಂದು ಹೈ ಮಾಸ್ಟ್ ಟೆಕ್ನಿಕ್ ಮೂವತ್ತು ಲಕ್ಷ ಬರ್ತದೆ.